ಈಗ ನೋಡಿ, ನೈಲಾನ್ ಸಬ್ಬಕ್ಕಿ ಚಿತ್ರಾನ್ನ ಎಲ್ಲರೂ ವಾವ್ ಅನ್ನಲೇಬೇಕು, ಅಷ್ಟು ರುಚಿಯಾಗಿತ್ತು. ಇದಕ್ಕೋಸ್ಕರ ಒಂದು ಲೋಟ ನೈಲಾನ್ ಸಬ್ಬಕ್ಕಿ ರಾತ್ರಿಯೇ ಒಂದು ಸ್ವಲ್ಪ ಉಪ್ಪಾಕಿ ನೆನೆಸಿಟ್ಟಿದ್ದೀನಿ. ಇದು ಎರಡು ಸರಿ ತೊಳೆದ್ಬಿಟ್ಟು ಮುಳುಗೋವರೆಗೂ ನೀರು ಹಾಕ್ಬಿಡಕ್ಕೆ ಅಷ್ಟೇ, ಇನ್ನು ಜಾಸ್ತಿ ಬೇಡ. ಅದು ಮುಳುಗಬೇಕು, ಅಷ್ಟು ನೀರು ಹಾಕಬೇಕು. ಒಂದು ಓವರ್ ನೈಟ್ ನೆನೆಸಿಟ್ರೂ ಬೆಳಗ್ಗೆ ನೋಡಿದ್ರೂ ಅದು ಗಟ್ಟಿನೇ ಇರುತ್ತೆ, ಸಾಫ್ಟ್ ಆಗೋಲ್ಲ. ಬೇರೆ ವೈಟ್ ಸಬ್ಬಕ್ಕಿ ಹಂಗೆ ಸಾಫ್ಟ್ ಆಗೋಲ್ಲ. ಇದಕ್ಕೊಂದು ಎರಡು ಒಂದು ಸ್ಪೂನಷ್ಟು, ಅದಂದರೆ ನಾವು ಎಷ್ಟು ಸಬ್ಬಕ್ಕಿ ಹಾಕಿರ್ತೀವೋ ನೋಡಿಕೊಂಡು ತಕ್ಕಂತೆ ಎಣ್ಣೆ, ನಾನು ಒಂದು ಸ್ಪೂನ್ ಹಾಕಿದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ಹಬೆಗೆ ಇಟ್ಬಿಡಿ. ಎಲ್ಲರೂ ಇದು ಚಿತ್ರಾನ್ನದಲ್ಲಿ ಬಾಣಲೀಲಿ ಹುರಿತೀವಲ್ಲ, ಅವಾಗೆಲ್ಲ ಅಂಟ್ಕೊಂಡ್ಬಿಡುತ್ತೆ ಬಾಣಲಿ, ಕಷ್ಟ ಆಗ್ತಾಯಿದೆ ಅಂತ ಕಾಮೆಂಟ್ ಮಾಡ್ತಿದ್ರು. ಅದಕ್ಕೋಸ್ಕರ ಈಸಿ ಮೆಥಡ್ ತೋರಿಸ್ತಾ ಇದ್ದೀನಿ. ಈಗ ನೀರು ಕುದಿಯೋಕೆ ಇಟ್ಬಿಟ್ಟು ಹಬೆ ಪಾತ್ರೆ ಇಟ್ಟು ಅದರೊಳಗೆ ಹಾಕ್ಬಿಟ್ಟು ಮುಚ್ಚಿಟ್ಬಿಡಿ. ನೀರು ಕುದಿಯೋವಾಗ ಇಟ್ಟರೆ ಎರಡೇ ಎರಡು ನಿಮಿಷ ಸಾಕು, ಈ ಥರ ಗ್ಲಾಸ್ ಥರ ಆಗಿಬಿಡುತ್ತೆ. ನೋಡ್ಕೊಳ್ಳಿ ನೀವು, ಇನ್ನೊಂದು ನಿಮಿಷ ಬೇಕಾದ್ರೆ ಇಡಿ, ಇಲ್ಲಾಂದರೆ ಅಷ್ಟೇ ಸಾಕು. ತಣ್ಣಗೆ ಮಾಡಿಕೊಂಡು ಕೈಯಲ್ಲಿ ಹಿಂಗೆ ಹಿಂಗೆ ಅನ್ನಿ, ಒಂದೊಂದು ಸಬ್ಬಕ್ಕಿನೂ ಬೇರೆ ಬೇರೆ ಆಗುತ್ತೆ. ನಾನು ಸ್ವಲ್ಪ ಒಗ್ಗರಣೆ ಮಾಡಿಬಿಟ್ಟೆ, ಬಿಸಿ ಬಿಸಿ ಇರೋವಾಗೆ ನಾನು ಹೊರ್ಗೆ ಬ ಹೋಗಬೇಕಾಗಿತ್ತು, ಹಂಗಂಗೆ ಹಾಕಿದೆ. ಅದಕ್ಕೆ ಒಂದು ನಿಮಿಷ ಈ ಸ್ಪೂನಲ್ಲಿ ಹಿಂಗೆ ಹಿಂಗೆ ಅಂದೆ, ಆವಾಗಲೂ ಸಪ್ರೇಟ್ ಆಯಿತು, ಆಗದಿರ ಇರಲ್ಲ. ಆದರೆ ಮೊದಲೇ ನಾವು ಸ್ವಲ್ಪ ತಣ್ಣಗಾದ ಮೇಲೆ ಕೈಯಲ್ಲಿ ಪುಡಿ ಮಾಡಿಕೊಂಡ್ರೆ ಈಸಿಯಾಗಿ ಆಗಿಬಿಡುತ್ತೆ. ಚಿತ್ರಾನ್ನ ಥರ ಕಲಿಸ್ಕೊಂಬಿಡ್ಬೋದು. ಮತ್ತು ಮಾಮೂಲಿ ಚಿತ್ರಾನ್ನ ಹಂಗೆ ಒಗ್ಗರಣೆ ಒಗ್ಗರಣೆ ಹಾಕ್ಬಿಟ್ಟು ನೋಡಿ, ನಾನು ಯೆಲ್ಲೋ ಕ್ಯಾಪ್ಸಿಕಮ್ಮು ರೆಡ್ ಕ್ಯಾಪ್ಸಿಕಮ್ ಹಾಕಿದ್ದೀನಿ, ಗ್ರೀನ್ ಇರಲಿಲ್ಲ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಉದ್ದಿನಬೇಳೆ ಇದೆಲ್ಲ ಅರಿಶಿನ ಸ್ವಲ್ಪ, ಉಪ್ಪು ಸ್ವಲ್ಪ ಹಾಕ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ಇವಾಗ ಹಿಂಗೆ ಅಂದೆ ಅಲ್ವಾ, ಅನ್ನೋ ಬದಲು ನಾವು ಅದರಲ್ಲೇ ಕೈ ತೇವ ಮಾಡ್ಕೊಂಡು ಹಿಂಗೆ ಹಿಂಗೆ ಅಂದ್ಬಿಟ್ರೆ ಸಪ್ರೇಟ್ ಸಪ್ರೇಟ್ ಆಗಿಬಿಡುತ್ತೆ. ಇವಾಗೂ ಏನು ಕಷ್ಟಪಡಬೇಕಾದಿಲ್ಲ, ಒಂದು ಎರಡು ನಿಮಿಷ ಹಂಗೆ ಇದರಲ್ಲಿ ಅನ್ಬೇಕಷ್ಟೇ ಸ್ಪೂನಲ್ಲಿ, ಒಂದೊಂದು ಸಪ್ರೇಟ್ ಆಗಿಬಿಡುತ್ತೆ. ನೋಡಿ ನೀವೇ ಬೇಕಾದ್ರೆ ಒಂದಿಗೊಂದು ಅಂಟ್ಕೊಳ್ಳೋದೇ ಇಲ್ಲ, ಅಷ್ಟು ಚೆನ್ನಾಗಾಗುತ್ತೆ. ತುಂಬ ಈಸಿಯಾಗಿ ಮಾಡ್ಕೋಬೋದು. ನೀವು ಹೊಸ್ದಾಗಿ ಟ್ರೈ ಮಾಡೋರು ಯಾವಾಗಾದರೂ ಸರಿ ಒಂದು ಸಣ್ಣ ಲೋಟ ಹಾಕ್ಕೊಂಡು ಟ್ರೈ ಮಾಡ್ಕೋಬೇಕು. ಆಮೇಲೆ ಇಷ್ಟ ಆಗುತ್ತೆ, ಆಮೇಲೆ ನಿಮ್ಗೆ ಇಷ್ಟ ಬಂದಷ್ಟು ಹಾಕ್ಕೋಬೋದು. ಸ್ವಲ್ಪ ನಮ್ಮ ಸ್ವಂತ ಬುದ್ಧಿನೂ ತೋರಿಸ್ಕೊಂಡು ಹಿಂಗೆ ಮಾಡಿದ್ರೆ ಹಂಗಿರುತ್ತೆ, ಹಾಗೆ ಮಾಡಿದರೆ ಹೀಗಿರುತ್ತೆ ಅಂತ ಐಡಿಯಾ ಕೂಡ ಮಾಡ್ಕೊಂಡು ಮಾಡ್ಬೋದು. ಸುಮಾರು ಜನ ಇದು ನೋಡಿಬಿಟ್ಟು ಬಂದುಬಿಡುತ್ತೆ ಅಂತ ಚೆನ್ನಾಗಿ ನೋಡಲ್ಲ, ಸ್ವಲ್ಪ ಸ್ಕಿಪ್ ಮಾಡಿಬಿಟ್ಟು ನೋಡಿಬಿಡ್ತಾರೆ. ಇವಾಗ ನೋಡಿ, ಲಾಸ್ಟಿಗೆ ನಿಂಬೆ ಹಣ್ಣು ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು ಹಾಕಿ ಸರ್ವ್ ಮಾಡಿಕೊಂಡ್ರೆ ಬಾಯಲ್ಲಿ ಇಡ್ತೀವಲ್ವ, ಒಂದೊಂದು ಸಬ್ಬಕ್ಕಿದು ನಮ್ಗೆ ರುಚಿ ಕೊಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಮಾಡ್ಕೊಂಡು ನೋಡಿ, ಮಕ್ಕಳಿಗಂತೂ ಇನ್ನೂ ಇಷ್ಟ ಆಗುತ್ತೆ. ಬಾಕ್ಸು ಕೂಡ ಹಾಕಿ ಸ್ಪೂನ್ ಹಾಕಿ ಕಳಿಸ್ಬೋದು, ಆರಾಮಾಗಿ ತಿನ್ಕೊಂಡು ಬರ್ತಾರೆ. ನಾವು ಅಷ್ಟೇ, ಇಷ್ಟು ತಿನ್ನೋರು ಇನ್ನಷ್ಟು ತಿಂತೀವಿ, ಅಷ್ಟು ಚೆನ್ನಾಗಿರುತ್ತೆ ಈ ಸಬ್ಬಕ್ಕಿ ಚಿತ್ರಾನ್ನ. ಯಾರು ಟ್ರೈ ಮಾಡಿಲ್ಲ ಅಂದರೆ ಮಾಡಿ, ಮಾಡಿರೋರಾದರೆ ನಾನು ಮಾಡಿದ್ದೀನಿ ಅಂತ ಕಾಮೆಂಟ್ ಮಾಡಿ. ಇದನ್ನಂತೂ ಮಿಸ್ ಮಾಡ್ದಿರ ಮಾಡ್ಕೊಂಡು ನೋಡಿ, ಸ್ಕಿಪ್ ಮಾಡ್ದಿರ ನೋಡಿ, ಈಸಿಯಾಗಿ ಆಗುತ್ತೆ. ನಾನು ಫುಲ್ ಈಸಿ ಮೆಥಡ್ ತೋರಿಸಿದ್ದೀನಿ. ಹಬೆ ಇಟ್ಬಿಟ್ರೆ ಹಬೆಗಂತೂ ಈಸಿಯಾಗಿ ಮಾಡ್ಕೋಬೋದು. ಇಷ್ಟ ಆಯ್ತಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಫಾಲೋ ಮಾಡಿ.